Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟೊತ್ತವರೆಗೂ ಬರೀ ಕೆಲಸನೇ ಆಯಿತು. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಬರೀ ಕೆಲಸನೇ ಆಗುತ್ತೆ. ವರ್ಕ್ ಮಾಡಬೇಕು, ಹಾಗೆಯೇ ಮಗು ನೋಡ್ಕೊಳ್ಬೇಕು, ಮನೆ ನೋಡ್ಕೊಳ್ಬೇಕು, ಮನೆ ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು, ಈ ರೀತಿ ಎಲ್ಲನೂ ಇರುತ್ತೆ ಅಲ್ವಾ. ಹಾಗೆಯೇ ನನ್ನ ಫ್ಯಾಮಿಲಿ, ನನ್ನ ಸಬ್ಸ್ಕ್ರೈಬರ್ಗಳು, ನೀವುಗಳು ವೆಯ್ಟ್ ಮಾಡ್ತಾ ಇರ್ತೀರ ನನ್ನ ವಿಡಿಯೋಗೆ ಅಂತ ಗೊತ್ತು. ಸೊ ಹಾಗಾಗಿ ನಿಮಗೆ ನನಗೆ ಗೊತ್ತಿರುವಂಥ ಕೆಲವೊಂದು ಪೂಜೆಗಳ ಬಗ್ಗೆ, ಅಂದರೆ ತಂತ್ರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೀನಿ ಇಷ್ಟು ದಿನದಿಂದ ಅಲ್ವಾ. ಸೊ ಇವಾಗಲೂ ಕೂಡ ಅದನ್ನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಷ್ಟು ದಿನ ವ್ಲಾಗ್ನ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಅಕಸ್ಮಾತ್ ಏನಾದರೂ ಯಾರಾದರೂ ಬೇಜಾರು ಮಾಡ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಓಕೆನಾ. ಇನ್ನು ಮುಂದೆ ವ್ಲಾಗ್ ಬರುತ್ತೆ ನೋಡಿ. ಇಷ್ಟು ದಿನ ನನಗೆ ಯಾವ ರೀತಿ ನೀವು ಸಪೋರ್ಟ್ ಮಾಡಿದ್ರಿ ಅದೇ ರೀತಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ, ಓಕೆನಾ. ಗೈಸ್, ಏನಪ್ಪ ಅಂತಂದರೆ ಇದೇ ಗುರುವಾರ ಬಂದು ಅಮಾವಾಸ್ಯೆ ಇದೆ ಅಲ್ವಾ. ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಗೈಸ್ ಏನಂದರೆ ಕೆಲವೊಂದು ನಡಿ ಮಕ್ಕುಚಿಯಲ್ಲಿ ಕೆಲವೊಂದು ತಂತ್ರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಮನೆಯಲ್ಲಿ ಒಂದು ಯಶಸ್ಸಾಗಿರ್ಬೋದು, ಹಾಗೆಯೇ ಮನೆಯ ಏಳಿಗೆ ಆಗಿರಬಹುದು, ಇದೆಲ್ಲನೂ ನಾವು ಕಂಡೇ ಕಾಣ್ತೀವಿ, ಓಕೆನಾ. ಸೊ ಹಾಗಾಗಿ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಮಾಡುವಂಥ ತಂತ್ರಗಳಾಗಿರಬಹುದು, ಪ್ರಯೋಗಗಳಾಗಿರಬಹುದು, ಎಲ್ಲದಕ್ಕೂ ಕೂಡ ತುಂಬಾ ಬೇಗನೆ 100% ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ ಗೈಸ್, ಓಕೆನಾ. ಸೊ ಹಾಗಾಗಿ ನಾನು ಒಂದು ಚಿಕ್ಕದು ನಿಮಗೆ ಹೇಳ್ತೀನಿ, ಅದನ್ನು ನೀವು ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ನಿಮಗೆ ತುಂಬಾ ಒಳ್ಳೇದಾಗುತ್ತೆ, ಸರಿನಾ. ಅದು ಯಾವ ರೀತಿ ಏನು ಮಾಡಬೇಕು, ಅಮಾವಾಸ್ಯೆ ದಿನನೇ ಮಾಡಬೇಕಾ, ಇಲ್ಲ ಹಿಂದಿನ ದಿನ ಮಾಡಬೇಕಾ, ಇಲ್ಲ ಮುಂದಿನ ದಿನ ಮಾಡಬೇಕಾ, ಎಲ್ಲನೂ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಆದಷ್ಟು ಲೈಕ್ ಮಾಡಿ. ತುಂಬ ಜನ ಕಷ್ಟದಲ್ಲಿರ್ತಾರೆ, ಅವರೆಲ್ಲರಿಗೂ ಕೂಡ ಈ ವಿಡಿಯೋ ಹೆಲ್ಪ್ಫುಲ್ ಆಗೇ ಆಗುತ್ತೆ, ಓಕೆನಾ. ನೀವು ಆದಷ್ಟು ಲೈಕ್ ಮಾಡಿದಷ್ಟು ವಿಡಿಯೋ ಆದಷ್ಟು ಲೀಕ್ ಆಗುತ್ತೆ, ಓಕೆನಾ. ತುಂಬ ಜನಕ್ಕೆ ವಿಡಿಯೋ ಲೀಕ್ ಆಗುತ್ತೆ. ಸೊ ಹಾಗಾಗಿ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಓಕೆನಾ. ಗೈಸ್, ಏನಪ್ಪ ಅಂತಂದರೆ ಈ ಅಮಾವಾಸ್ಯೆ ಬಂದು ಈಗ bhimanaamavase ಬೇರೆ ಬಂದಿದೆ ಅಲ್ವಾ. ಅಮಾವಾಸ್ಯೆ ದಿನ ನೀವು ನಾನು ಹೇಳುವಂಥ ಈ ಒಂದು ಚಿಕ್ಕ ಪ್ರಯೋಗನ ನೀವು ಮಾಡ್ಕೊಳ್ಬೇಕಾಗತ್ತೆ, ಸರಿನಾ. ಯಾವ ರೀತಿ ಅಂತ ನೀವು ಕೇಳ್ಬೋದು ಗೈಸ್. ಏನಂತ ಅಂದರೆ ಒಂದು ಬಕೆಟಲ್ಲಿ ನೀರನ್ನು ತಗೊಳ್ಳಿ, ಆಯಿತಾ. ಅದು ನೀವೇನು ಮಾಡಬೇಕು ಅಂತಂದರೆ ಅಮಾವಾಸ್ಯೆ ದಿನನೇ ಈ ಪ್ರಯೋಗನ ಮಾಡಬೇಕಾಗತ್ತೆ. ನಾನು ಹೇಳುವಂಥ ಈ ಪದಾರ್ಥಗಳನ್ನ ನೀವು ನೀರಿಗೆ ಸೇರಿಸ್ಕೊಂಡು ಸ್ನಾನನ ಮಾಡೋದ್ರಿಂದ ನಿಮಗೆ ಮನೆಯಲ್ಲಿ ಯಾವುದೇ ಒಂದು ದಾರಿದ್ರ್ಯ ಆಗಿರಬಹುದು, ಹಾಗೆಯೇ ಕುತ್ಕೊಮ್ಮ ಅಲ್ಲಿ ಕುತ್ಕೋ, ಯಾವುದೇ ಒಂದು, ಸಾರಿ ಪಾಪು ಇಲ್ಲೇ ಇದ್ದಾನೆ, ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿದೆ ಗೈಸ್. ಏನಂತ ಅಂದರೆ ಈ ಪದಾರ್ಥಗಳನ್ನ, ನಾನು ಹೇಳುವಂಥ ಪದಾರ್ಥಗಳನ್ನ ನೀವು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ಯಾವುದೇ ಒಂದು ಜನ್ಮ ದರಿದ್ರ ದಾರಿದ್ರ್ಯ ಏನೇ ಇದ್ರೂ ಕೂಡ ತೊಲಗಿ ಹೊರಟೋಗುತ್ತೆ, ಓಕೆನಾ? ಯಾಕಂದರೆ ಅದು ಅಮಾವಾಸ್ಯೆ ದಿನನೇ ನೀವು ಮಾಡ್ತಾ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ, ತುಂಬಾ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಯಾಕಪ್ಪ ಆರೋಗ್ಯ ಸಮಸ್ಯೆ ಕಾಡುತ್ತೆ? ಈಗ ಏನೋ ಒಂದು ನೀವು ರೋಡಲ್ಲಿ ಬರ್ತಾ ಇರ್ತೀರಾ, ಯಾರೋ ಏನೋ ಮಾಡಿಸಿರ್ತಾರೆ, ಅದನ್ನು ತುಳ್ಕೊಂಡು ಬಂದಿರೋದಾಗಿರಬಹುದು, ಇಲ್ಲ ಅಂತ ಅಂದರೆ ಏನಾದರೂ ಒಂದು ಜನ್ಮ ದೋಷ ದಾರಿದ್ರ್ಯಗಳಾಗಿರಬಹುದು. ಈ ಥರ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ವಾ? ಮನುಷ್ಯ ಅಂದಮೇಲೆ ಪ್ರಾಬ್ಲಮ್ ಅಂತೂ ಇದ್ದೇ ಇರುತ್ತೆ. ಸೊ ನಾವು ಈ ರೀತಿ ಒಂದು ಚಿಕ್ಕ ಪುಟ್ಟ ಪ್ರಯೋಗಗಳನ್ನ ಮಾಡಿಕೊಂಡು ಆ ಪ್ರಾಬ್ಲಮ್ಗೆ, ಈಗ ದೇವರು ಒಂದು ಪ್ರಾಬ್ಲಮ್ ಕೊಟ್ಟ ಅಂತಂದರೆ ಅದಕ್ಕೆ ಸೊಲ್ಯೂಷನ್ ಕೂಡ ದೇವರು ಕೊಟ್ಟೇ ಕೊಟ್ಟಿರ್ತಾನೆ. ಅದನ್ನು ನಾವು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನಾವು ಮಾಡಿಕೊಂಡ್ರೆ ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಗೈಸ್, ಓಕೆನಾ? ಸೊ ಹಾಗಾಗಿ ನೀವು ನಾನು ಹೇಳುವಂಥ ಪದಾರ್ಥಗಳನ್ನ ಸ್ನಾನಕ್ಕೆ ಯೂಸ್ ಮಾಡ್ಕೊಂಡು ಸ್ನಾನದ ನೀರಿಗೆ ಹಾಕ್ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಬೇಕು. ಅದು ಯಾವ ಪದಾರ್ಥ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಏನಂತ ಅಂದರೆ ಗೈಸ್, ನೀವು ಅಮಾವಾಸ್ಯೆ ದಿನ ಮಾರ್ನಿಂಗ್ ಬೇಗನೆ ಬೆಳಿಗ್ಗೆ ಎದ್ದು ಮನೆಯೆಲ್ಲ ಕಸ ಗುಡಿಸಿ ಕ್ಲೀನಾಗಿ ಇಟ್ಕೋಬೇಕು ಮನೆನ. ಆದಷ್ಟು ನೀವು ಮನೆನ ಎಷ್ಟು ಕ್ಲೀನಾಗಿ ಇಡ್ತೀರೋ ಅಷ್ಟು ಲಕ್ಷ್ಮೀದೇವಿ ಬೇಗನೆ ಒಲಿತಾರೆ, ಸರಿನಾ? ಸೊ ಹಾಗಾಗಿ ನೀವು ಆದಷ್ಟು ಮನೆನ ಕ್ಲೀನಾಗಿ ಇಟ್ಕೊಳ್ಬೇಕು, ಆಯಿತಾ? ಈಗ ಅಮಾವಾಸ್ಯೆ ದಿನ ಮಾರ್ನಿಂಗ್ ಬೇಗನೆ ಎದ್ದು ಮನೆ ಕಸ ಎಲ್ಲ ಗೂಡಿಸಿ ಕ್ಲೀನಾಗಿ ಮನೆನೆಲ್ಲ ಒರೆಸ್ಕೊಳ್ಳಿ. ಹಾಗೆಯೇ ಅಂಗಳದಲ್ಲೂ ಕೂಡ ಫುಲ್ ಕ್ಲೀನಾಗಿ ಎಲ್ಲಾನು ತೊಳೆದು ಬಿಟ್ಟು ರಂಗೋಲಿನ ಹಾಕಿ, ಓಕೆನಾ? ನಾವು ರಂಗೋಲಿನ ಹಾಕಿದಷ್ಟು ಗಾಯ್ಸ್ ಲಕ್ಷ್ಮೀದೇವಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ, ಆಯಿತಾ? ಪ್ರವೇಶ ಮಾಡಬೇಕಾದ್ರೆ ಆ ರಂಗೋಲೆಗಳು ಹಾಗೆಯೇ ಅರ್ಶಿನ ಕುಂಕುಮ ಹೊಸ್ಲಿಗೆ ರಂಗೋಲೆಲ್ಲ ಹಾಕೋದ್ರಿಂದ ಸಂತೃಪ್ತಿಗೊಂಡು ದೇವರು ಮನೆ ಒಳಗಡೆ ಎಂಟ್ರಿ ಕೊಡ್ತಾಳೆ. ನಿಮ್ಗೇನೇ ಒಂದು ಕಷ್ಟ, ಹಣದ ಸಮಸ್ಯೆ ಇದ್ರೂ ಕೂಡ ತಾಯಿ ನಿವಾರಣೆ ಮಾಡ್ತಾಳೆ, ಸರಿನಾ? ಸೊ ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲೆ ಹಾಕಿ, ಹಾಗೆಯೇ ನೆಕ್ಸ್ಟು ನೀವು ಸ್ನಾನನ ಮಾಡ್ಕೊಳ್ಬೇಕಾಗತ್ತೆ. ಸ್ನಾನ ಮಾಡೋ ನೀರಿಗೆ ಗೈಸ್ ನೀವೇನು ಮಾಡಬೇಕು ಅಂತ ಅಂದರೆ ಈಗ ಹೇಳುವಂಥ ಪದಾರ್ಥಗಳನ್ನ ನೀವು ಸೇರಿಸ್ಕೊಂಡು, ಅಂದರೆ ಮಿಕ್ಸ್ ಮಾಡಿಕೊಂಡು ನೀವು ಸ್ನಾನನ ಮಾಡಬೇಕಾಗತ್ತೆ, ಸರಿನಾ? ಇನ್ನೊಂದೇನಂತಂದರೆ ಗೈಸ್, ಇವಾಗ ಆಷಾಢ ಮಾಸ ನಡೀತಾ ಇರೋದ್ರಿಂದ ಆಷಾಢ ಮಾಸದಲ್ಲಿ ಕೆಲವೊಂದು ಅಂತಂದರೆ ಈಗ ಮದುವೆ ಕಾರ್ಯಗಳು, ಒಳ್ಳೆ ಕಾರ್ಯಗಳು ಎಲ್ಲ ಮಾಡೋದಿಲ್ಲ ಅಲ್ವಾ ಈ ಟೈಮಲ್ಲಿ ಆಷಾಢದಲ್ಲಿ. ಸೊ ಬಟ್ ಏನಂದರೆ ಗಾಯ್ಸ್, ನೀವು ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಹಾಗೆಯೇ ಬೇರೆ ದಿನಗಳಲ್ಲಿ ಈ ಥರ ಒಂದು ಚಿಕ್ಕ ಪುಟ್ಟ ತಂತ್ರಗಳಾಗಿರಬಹುದು, ಪ್ರಯೋಗಗಳಾಗಿರಬಹುದು, ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಈ ಆಷಾಢ ಮಾಸದಲ್ಲಿ 100% ರಿಸಲ್ಟ್ನ ಕೊಟ್ಟೆ ಕೊಡುತ್ತೆ, ಓಕೆನಾ? ಸೊ ಹಾಗಾಗಿ ಇದು ಅಮಾವಾಸ್ಯೆ ದಿನ ಮಾಡುವಂಥ ಪ್ರಯೋಗ ಆಗಿರುತ್ತೆ. ಸೊ ತಡ ಮಾಡದೆ ನಿಮಗೂ ಬೇಜಾರು ಮಾಡ್ದೇನೆ ಹೇಳ್ತೀನಿ ಇವಾಗ ಯಾವ ರೀತಿ ಯಾವ ಪದಾರ್ಥಗಳನ್ನ ನೀವು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು ಅಂತ. ಇದರಲ್ಲಿ ಮೊದಲಿಗೆ ಗೈಸ್ ಏನಂದರೆ ಅರಿಶಿಣ, ಆಯಿತಾ? ಅರಿಶಿಣನ ಸ್ವಲ್ಪ ನೀವು ಸ್ನಾನ ಮಾಡೋ ನೀರಿಗೆ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ಏನೇ ಒಂದು ದೋಷಗಳಾಗಿರಬಹುದು, ದಾರಿದ್ರ್ಯ ದೋಷ ಆಗಿರಬಹುದು, ಹಾಗೆಯೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿಮಗೆ ಅದು ನಿವಾರಣೆ ಆಗುತ್ತೆ. ಜೊತೆಗೆ ಇನ್ನೊಂದೇನಂತ ಅಂದರೆ ಗೈಸ್, ಈ ಸ್ನಾನ ಮಾಡೋದ್ರಿಂದ ಮನಸ್ಸಿಗೂ ಕೂಡ ತೃಪ್ತಿ ಸಿಗುತ್ತೆ, ದೇಹಕ್ಕೂ ಕೂಡ ಒಂಥರ ಆರಾಮ್ ಅಂತ ಅನ್ಸುತ್ತೆ. ನಿಮ್ಗೇನೇ ಒಂದು ಮೈಕೈ ನೋವಿದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಹಾಗೆಯೇ ಅಲ್ಲಿ ಇಲ್ಲಿ ಏನಾದ್ರು ತುಳ್ಕೊಂಡು ಬಂದಿರ್ತೀರ, ಯಾರಾದರೂ ಏನಾದ್ರು ಮಾಡಿಸಿ ರೋಡಲ್ಲಿ ಹಾಕಿರ್ತಾರೆ, ಅದು ಇದೆಲ್ಲ ತುಳ್ಕೊಂಡು ಬಂದಿರ್ತೀರ, ಏನೋ ಒಂಥರ ಸಂಕಟ ಆಗ್ತಾ ಇರುತ್ತೆ ನಿಮಗೆ, ಏನೋ ಅಂತ ಗೊತ್ತಾಗ್ತಾ ಇರೋದಿಲ್ಲ. ಹಾಗಾಗಿ ಈ ಅರಿಶಿನ ನೀವು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೇದಾಗತ್ತೆ. ಅದು ಅಲ್ಲದೆ ತುಂಬ ಮಂಗಳಕರ ಕಾರ್ಯಕ್ಕೆಲ್ಲ ನಾವು ಯೂಸ್ ಮಾಡ್ತೀವಿ ಅರಿಶಿನ ಅಲ್ವಾ. ಈ ಅರಿಶಿನ ನಾವು ಈ ಲಕ್ಷ್ಮೀ ತಾಯಿಗೂ ಕೂಡ ಅರಿಶಿನ ಅನ್ನೋದು ತುಂಬಾನೇ ಪ್ರಿಯವಾದದ್ದು. ಸೊ ಹಾಗಾಗಿ ಈ ಅರಿಶಿನ, ಸ್ವಲ್ಪ ಅರಿಶಿನ ಸ್ನಾನ ಮಾಡೋ ನೀರಿಗೆ ಬಕೆಟ್ಗೆ ಹಾಕಿ ಸೇರಿಸ್ಬಿಟ್ಟು ನೀವು ಸ್ನಾನನ ಮಾಡ್ಕೊಳ್ಬೇಕು, ಓಕೆನಾ. ನೆಕ್ಸ್ಟ್ ಬಂದು ನಿಮಗೆ ಎರಡನೇ ಪದಾರ್ಥ ನೋಡೋದಾದರೆ ಎಳ್ಳು, ಆಯಿತಾ. ಈ ಕರಿ ಎಳ್ಳು ಬರುತ್ತೆ ಆಯಿತಾ. ಆ ಕರಿ ಎಳ್ಳನ್ನ ಸ್ವಲ್ಪ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ಅಂತಂದರೆ ಈಗ ಯಾವುದೋ ಒಂದು ದೋಷಗಳಿರುತ್ತೆ, ಈಗ ಶನಿ ದೋಷ ಆಗಿರಬಹುದು, ಇಲ್ಲ ನವಗ್ರಹಗಳ ದೋಷ ಆಗಿರಬಹುದು, ಗ್ರಹಗತಿಗಳ ದೋಷ ಆಗಿರಬಹುದು, ಯಾವುದೇ ಒಂದು ನಿಮಗೆ ಜನ್ಮದೋಷ ಆಗಿರಬಹುದು, ಯಾವುದೇ ಒಂದು ದೋಷಗಳಿದ್ರೂ ಕೂಡ ನಿಮಗೆ ಅದು ಕ್ಲಿಯರ್ ಆಗುತ್ತೆ. ಎಳ್ಳನ್ನ ಸ್ವಲ್ಪ ಕಪ್ಪು ಎಳ್ಳನ್ನ ನೀವು ನೀರಿನೊಳಗಡೆ ಸ್ನಾನ ಮಾಡಬೇಕಾದ್ರೆ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಿಮಗೆ ಯಾವುದೇ ಒಂದು ದೋಷ ಇದ್ರೂ ಕೂಡ ಕ್ಲಿಯರ್ ಆಗೇ ಆಗುತ್ತೆ, ಆಯಿತಾ. ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್, ಏನಂದರೆ ನಮ್ಮದು ಜನ್ಮ ದೋಷ ಆಗಿರಬಹುದು, ಇಲ್ಲ ಯಾವುದೇ ಒಂದು ದೋಷಗಳಿದ್ರೂ ಕೂಡ ನಮಗೆ ನಾವು ಏನೇ ಒಂದು ಕೆಲಸ ಮಾಡೋಕೆ ಹೊರಟ್ರು ಕೂಡ ಅದು ಯಶಸ್ಸನ್ನ ಕಾಣೋದಿಲ್ಲ ಅಲ್ವಾ. ನೀವು ಏನೇ ಮಾಡೋಕ್ಕೋಗಿ ಯಾವುದೋ ಒಂದು ಒಳ್ಳೆ ಕೆಲ್ಸಕ್ಕೆ ಕೈ ಹಾಕಿ ಅದು ಕೂಡ ನಿಜವಾಗ್ಲೂ ಅದು ಒಳ್ಳೇದಾಗೋದಿಲ್ಲ. ಯಾಕಂದರೆ ನಮ್ಮಲ್ಲಿ ಏನೋ ಒಂದು ದೋಷ ಇರುತ್ತೆ, ಆ ದೋಷನ ನಾವು ಪರಿಹಾರ ಮಾಡ್ಕೊಂಡಾಗಲೇ ಅದು ನಿಜವಾಗ್ಲೂ ನಮಗೆಲ್ಲರಿಗೂ ಕೂಡ ಒಳ್ಳೇದಾಗುವಂಥದ್ದು, ಸರಿನಾ. ಈಗ ಎರಡನೇ ಪದಾರ್ಥ ಆಯಿತು. ಇನ್ನು ಮೂರನೇ ಪದಾರ್ಥ ಬಂದು ಬೇವಿನ ಸೊಪ್ಪು, ಆಯಿತಾ. ಬೇವಿನ ಸೊಪ್ಪಲ್ಲಿ ಗಾಯ್ಸ್ ಏನಂದರೆ ದುರ್ಗಾದೇವಿ, ಬೇವಿನ ಮರದಲ್ಲಿ ದುರ್ಗಾದೇವಿ ಅಡಗಿರ್ತಾಳೆ ಅಂತ ಹೇಳ್ತಾರೆ ಅಲ್ವಾ. ಸೊ ಹಾಗಾಗಿ ಬೇವಿನ ಸೊಪ್ಪನ್ನ ನೀವು ಸ್ವಲ್ಪ ನೀರೊಳಗಡೆ ಹಾಕ್ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಏನಾದರೂ ಒಂದು ಅಂದರೆ ಸ್ಕಿನ್ ಅಲರ್ಜಿ ಆಗಿರಬಹುದು, ಇಲ್ಲ ಒಂಥರ ನವೆ ಬರ್ತಾ ಇರುತ್ತೆ ನೋಡಿ, ಕಡ್ತಾ ಬರ್ತಾ ಇರುತ್ತೆ ಸ್ಕಿನ್ನೆಲ್ಲ ಫುಲ್ಲು ಒಂಥರ ಕಜ್ಜಿ ಥರ ಆಗಿರುತ್ತೆ, ಅದೆಲ್ಲದಕ್ಕೂ ಕೂಡ ಬೇವಿನ ಸೊಪ್ಪು ತುಂಬಾ ಹೆಲ್ಪ್ಫುಲ್ ಆಗಿದೆ, ಸರಿನಾ. ಸೊ ಹಾಗಾಗಿ ಹಾಗೆಯೇ ಯಾವುದೇ ಒಂದು ದೋಷ ಇದ್ರೂ ಕೂಡ ಬೇವಿನ ಸೊಪ್ಪು ಕಳೆಯುತ್ತೆ ಅಂತ ಹೇಳ್ತಾರೆ, ಓಕೆನಾ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಬೇವಿನ ಸೊಪ್ಪನ್ನ ತಗೊಂಡು ನೀವು ಅದಕ್ಕಿಂತ ಹೆಚ್ಚಾಗಿ ದುರ್ಗಾದೇವಿ ಅದ್ರಲ್ಲಿ ಅಡಗಿರ್ತಾಳೆ ಅಲ್ವಾ. ಸೊ ನಮ್ಮಲ್ಲಿ ಯಾವುದೇ ಒಂದು ಕೊಳಕ್ತನ ಆಗಿರಬಹುದು, ದೋಷಗಳಾಗಿರಬಹುದು, ಏನೇ ಇದ್ರೂ ಕೂಡ ಅದನ್ನು ಪರಿಹಾರ ಮಾಡ್ತಾಳೆ ತಾಯಿ. ಸೊ ಹಾಗಾಗಿ ಈ ಬೇವಿನ ಸೊಪ್ಪನ್ನ ನೀವು ಸ್ವಲ್ಪ ನೀರಿಗೆ ಹಾಕ್ಬಿಟ್ಟು ನೀವು ಸ್ನಾನನ ಮಾಡ್ಕೊಳ್ಬೇಕಾಗತ್ತೆ, ಆಯಿತಾ. ಈ ಮೂರು ಪದಾರ್ಥಗಳು ಗಾಯ್ಸ್ ನಿಮಗೆ ಮನೆಯಲ್ಲಿ ಸಿಗುವಂಥದ್ದು. ಅಂದರೆ ಅರಿಶಿನ ಮತ್ತು ಎಳ್ಳಂತೂ ನಿಮಗೆ ಮನೆಯಲ್ಲಿ ಸಿಗುತ್ತೆ. ಅಕಸ್ಮಾತ್ ಇಲ್ಲ ಅಂದರೆ ಅದನ್ನು ಹೊರಗಡೆ ತೊಗೊಂಡು ಬನ್ನಿ. ಇನ್ನು ಬೇವಿನ ಸೊಪ್ಪಂತೂ ನಿಮಗೆ ಹೊರಗಡೆನೇ ಸಿಗೋದು, ಅರಿಶಿನ ಮತ್ತು ಎಳ್ಳು ಮನೆಯಲ್ಲಿ ಸಿಗುತ್ತೆ. ಬೇವಿನ ಸೊಪ್ಪು ಹೊರಗಡೆ ನೀವು ತಗೊಳ್ಬೇಕಾಗತ್ತೆ. ಅಂದರೆ ಯಾವ್ದಾದ್ರು ಮರ ಇರುತ್ತಲ್ವಾ, ಕಿತ್ಕೊಂಡು ಬನ್ನಿ. ಕಿತ್ಕೊಂಡು ಬಂದು ನೀವು ಸ್ನಾನನ ಮಾಡ್ಕೊಳ್ಬೇಕು. ಮೂರನ್ನೂ ಹಾಕ್ಬಿಟ್ಟು ಮಾಡಬೇಕಾ ಮೇಡಮ್? ಈಗ ಅರಿಶಿನ ಹಾಕ್ಲಾ, ಇಲ್ಲ ಅಂತಂದರೆ ಎಳ್ಳು ಹಾಕ್ಲಾ ಇಲ್ಲ ಬೇವಿನ ಸೊಪ್ಪು ಯಾವ್ದು ಹಾಕಬೇಕು ಅಂತ ನೀವು ಕೇಳ್ಬೋದು. ನಿಮಗೆ ಯಾವುದು ಅನುಕೂಲ ಆಯಿತಾ, ನಿಮ್ಗೆ ಯಾವ್ದು ಅನುಕೂಲ ಅಂತ ಅನಿಸುತ್ತೆ ಅದನ್ನು ನೀವು ಹಾಕ್ಬಿಟ್ಟು ನೀವು ಸ್ನಾನನ ಮಾಡ್ಕೊಳ್ಬೇಕಾಗತ್ತೆ ಗೈಸ್, ಓಕೆನಾ? ನಿಜವಾಗ್ಲೂ ಇದನ್ನು ಮಾಡ್ಕೊಂಡು ಬನ್ನಿ ನೀವು. ಪ್ರತಿ ಅಮಾವಾಸ್ಯೆ ಹಾಗೆಯೇ ಹುಣ್ಣಿಮೆ ಎರಡರಲ್ಲೂ ಕೂಡ ನೀವು ಈ ತಂತ್ರನ, ಈ ಪ್ರಯೋಗನ ನೀವು ಮಾಡ್ಕೊಂಡು ಬನ್ನಿ. ನಿಜವಾಗ್ಲೂ ಗಾಯ್ಸ್ 100ಗೆ 200% ಹೇಳ್ತೀನಿ, ನಿಜವಾಗ್ಲೂ ನಿಮಗೆ ಒಳ್ಳೇದಾಗೇ ಆಗುತ್ತೆ. ಮನೆಯಲ್ಲಿ ಲಕ್ಷ್ಮೀ ತಾಯಿ ನೆಲೆಸ್ತಾಳೆ. ಅದಕ್ಕಿಂತ ಹೆಚ್ಚಾಗಿ ಏನಂದರೆ ಗಾಯ್ಸ್, ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಬೇಕು, ನಮ್ಗೆ ಯಾವುದೇ ರೀತಿ ಕಷ್ಟಗಳಿದ್ರೂ ಕೂಡ ತಾಯಿ ನಮಗೆ ಕಳೀಬೇಕು ಅಂತಂದರೆ ಮನೆಯಲ್ಲಿ ಹೆಣ್ಮಕ್ಳು ಯಾವತ್ತೂ ಕಣ್ಣೀರನ್ನು ಹಾಕಕ್ಕೆ ಹೋಗ್ಬಾರ್ದು, ಆಯಿತಾ? ಮನೆ ಅನ್ನೋದು ನೆಮ್ಮದಿಯಾಗಿರಬೇಕು, ನೆಮ್ಮದಿ ಅನ್ನೋದನ್ನ ಮನೆಯಲ್ಲಿ ಕಾಣಬೇಕು. ಈ ಜಗಳ ಮಾಡ್ಕೊಳ್ಳೋದು, ಕಿರ್ಚಾಡೋದು, ಅರ್ಚಾಡೋದು ಈ ಥರ ಎಲ್ಲ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ನಿಜವಾಗ್ಲೂ ಅದು ಮನೆಗೆ ಏಳಿಗೆನ ಯಶಸ್ಸನ್ನ ಕೊಡೋದಿಲ್ಲ, ಸರಿನಾ? ಸೊ ಹಾಗಾಗಿ ಈ ರೀತಿ ನೀವು ಮಾಡ್ಕೊಳ್ಬೇಕಾಗತ್ತೆ ಗೈಸ್, ಓಕೆನಾ? ನನಗೇನು ಗೊತ್ತು ಅದನ್ನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಗೈಸ್ ನನ್ನ ಚಾನಲ್ನಲ್ಲಿ ಏನು ಅಂತಂದರೆ, ಫಸ್ಟು ನಾನು ಒಂದ್ಸಲ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. ನಾನು ಫಸ್ಟ್ ಅದ್ರ ಬಗ್ಗೆ ತಿಳ್ಕೊಂಡು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ಆಮೇಲೆ ನಾನು ನಿಮಗೆ ಶೇರ್ ಮಾಡುವಂಥದ್ದು. ಯಾಕಂದರೆ ಅದು ನಿಮ್ಗೆ ಸಕ್ಸಸ್ಫುಲ್ ಆಗಲಿಲ್ಲ ಅಂದರೆ ನೀವು ನನ್ನ ಬೈಕೊಳ್ಬಾರ್ದು ಅಲ್ವಾ? ಸೊ ಹಾಗಾಗಿ ನಾನು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಓಕೆ ಸಕ್ಸಸ್ ಆಯ್ತಪ್ಪ ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು, ಓಕೆನಾ? ಇದನ್ನು ಮಾಡಿ ಈ ಪದಾರ್ಥಗಳನ್ನ ಹಾಕ್ಬಿಟ್ಟು ನೀವು ಸ್ನಾನನ ಮಾಡ್ಕೊಳ್ಳಿ. ನಿಜವಾಗ್ಲೂ ನಿಮಗೆ ಗುಡ್ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ ಗೈಸ್, ಓಕೆನಾ? ಈ ವಿಡಿಯೋ ನಿಮಗೆ ಲೈಕ್ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಇದೇ ರೀತಿ ಹಲವಾರು ವಿಡಿಯೋಸ್ನ ಮಾಡಿದ್ದೀನಿ, ಅದ್ರದ್ದು ಎಲ್ಲದರ ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗಾದರೆ ಅಂದರೆ ನಿಮ್ಗೆ ಏನಾದರೂ ಕ್ವಶನ್ ಏನಾದರೂ ಕೇಳಬೇಕು ಅಂತಂದರೆ ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ, ಅಂದರೆ ಕಮೆಂಟ್ ಮುಖಾಂತರ ಕಳಿಸಿ ಹೇಳಿ, ನಾನು ಅದಕ್ಕೆ ಆನ್ಸರ್ ಮಾಡೇ ಮಾಡ್ತೀನಿ, ಓಕೆನಾ? ಹಾಗೆಯೇ ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆಲ್ರೆಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.